ಏಷ್ಯಾದಲ್ಲೇ ಮೊದಲ ಬಾರಿಗೆ ಇಂತಹ ಬ್ಯಾಂಕಿಂಗ್ ಸಾಫ್ಟ್ವೇರನ್ನು ಅಭಿವೃದ್ಧಿಪಡಿಸಲಾಗಿದೆ. ಬ್ಯಾಂಕಿಂಗ್ ವೆಬ್ ಅಪ್ಲಿಕೇಶನ್ ಸಾಫ್ಟ್ವೇರ್ ವಿಶಿಷ್ಟ ಸಾಫ್ಟ್ ವೇರ್ ಆಗಿದ್ದು, ಅಂಧರ ಸಮಾಜಕ್ಕಾಗಿ ಬೆಳಕಾಗಿರುವ ಸಾಫ್ಟ್ ವೇರ್.
ವೀರ ಖ್ಯಾತಯ್ಯ ಅವರು ಇದರ ಸಾಫ್ಟ್ವೇರ್ ವ್ಯವಸ್ಥೆಯನ್ನು ಅನಾವರಣಗೊಳಿಸಿದ್ದಾರೆ. ಹಾಗೆ ಇದರ ಜವಾಬ್ದಾರಿ ನಮ್ಮ ಕೃಷ್ಣ ಅವರು ನಿಜಕ್ಕೂ ಒಂದು ರೀತಿ ಪಾದರಸ ಇದ್ದಾಗೆ. ಅವರು ತುಂಬ ವ್ಯಕ್ತಿ, ತುಂಬ ಎತ್ತರ ಇಲ್ಲದೆ ಹೋದರೂ ಕೂಡ ಅವರ ಚಾಕಚಕ್ಯತೆ, ಅವರ ವ್ಯಕ್ತಿತ್ವ ತುಂಬ ದೊಡ್ಡದು. ತುಂಬ ಮೇಲೆ ಬೆಳೆದಿಲ್ಲ. ಕೃಷ್ಣ ಕೂಡ ಹಾಗೆ ಕುಳ್ಳಗಿದ್ನಂತೆ. ಕೃಷ್ಣ ಕೂಡ ಹಾಗೆ ದ್ವಾಪರಯುಗದಲ್ಲಿದ್ದಂಥ ಕೃಷ್ಣ ಅಷ್ಟು ಶಕ್ತಿಶಾಲಿ. ಹಾಗೆ ಅಂತಹ ಒಳ್ಳೆಯ ಭಾವನೆಯನ್ನು ಇಟ್ಕೊಂಡು ಇದೊಂದು ಈ ಏನು ಬ್ಲೈಂಡ್ಸ್ ಇದಕ್ಕೆ ಈ ಸಾಫ್ಟ್ವೇರನ್ನು ಕೊಟ್ಟಿರುವಂಥದ್ದು, ಇದಕ್ಕೆ ಕೃಷ್ಣ ಅವರು ಇನ್ನೂ ಅನೇಕರು ನಿಂತು ಇದರ ಜವಾಬ್ದಾರಿ ತೆಗೆದುಕೊಂಡಿರುವಂಥದ್ದು ಸಂತೋಷ. ತಾಯಿ ಚಾಮುಂಡೇಶ್ವರಿ ಮತ್ತಷ್ಟು ಇಂತಹ ಕೆಲಸವನ್ನು
ಅರ್ಪಣೆ ಮಾಡಲೆಂದು ಶ್ರೀ ಕೃಷ್ಣರಂಗರಾವ್, ಸಿಎಂಡಿ ಸಿತಾರರನ್ನು ವಿನಂತಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ವಿಶಿಷ್ಟ ರೀತಿಯಲ್ಲಿ ಸುಂದರ ವ್ಯಕ್ತಿ. ಯಾಕೆಂದ್ರೆ ಭಗವಂತ ಯಾವತ್ತೂ ತಪ್ಪು ಮಾಡಲ್ಲ. ಇದು ಒಂದು ಬಂದಿರುವಂತ ಒಂದು ವಿಷಯ. ಪ್ರತಿದಿನ ಬೆಳಿಗ್ಗೆ ಸೊಸೈಟಿ, ಬ್ಲೈಂಡ್ ಸೊಸೈಟಿ ತೆಗಿಬೇಕು ಅಂತ ಬಹಳ ಜನ ಪ್ರಯತ್ನ ಪಡ್ತಾ ಇದೆ. ಅದರ ಸಾಫ್ಟ್ವೇರ್ ಲಭ್ಯ ಇಲ್ಲ ಅಂತ ಹೇಳಿ ಬಹಳ ಕಮ್ಮಿ ಇದೆ. ಈಗ ಇದಿರೋದ್ರಿಂದ ಎಲ್ರಿಗೂ ಒಂದು ಆತ್ಮಧೈರ್ಯ ಅಂತ ಬರುತ್ತೆ. ಜೊತೆಯೊಳಗೆ ಇನ್ನು ಹೆಚ್ಚು ಸೊಸೈಟಿಗಳು ಬರಕ್ಕೆ ಸಾಧ್ಯ ಆಗ್ತದೆ. ಇಂತಹ ಒಂದಕ್ಕೆ ಪ್ರೇರಕ ನಾವು ಆದ್ವಿ ಅಂತ ಅನ್ನೋದು ನಮಗೆ ನಿಮಗೆಲ್ಲನೂ ಹೆಮ್ಮೆ ಕೊಡುವಂತ ವಿಷಯ. ಸ್ನೇಹಿತರೆ, ನಾವು ಇದನ್ನ ಸ್ಟಾರ್ಟ್ ಮಾಡಕ್ ಬಂದಾಗ ಬಹಳಷ್ಟು ಸವಾಲುಗಳಾಯ್ತು. ಪ್ರತಿ ಸರಿನೂ ಒಂದೊಂದು ಸವಾಲುಗಳು ಬಂದಾಗ ಆ ಸೊಸೈಟಿಯಿಂದ ಬಂದಂತ ಶ್ರೀನಿವಾಸ್ ಆಗ್ಲಿ, ರಾಘವೇಂದ್ರ ಆಗ್ಲಿ, ಇವರು ಶ್ರೀಯುತ ವೀರಖ್ಯಾತನವರಾಗ್ಲಿ, ಪ್ರತಿ ಸರಿ ಬಂದು ಸರ್ ಏನು ಯೋಚನೆ ಮಾಡ್ಬೇಡಿ, we are with you ಅಂತ ಹೇಳಿ ಒಂದೊಂದು ಒಂದೊಂದು ಕಡೆಗೂ ನಮ್ಮನ್ನ ಹುರಿದುಂಬಿಸ್ತಾ ಬಂದ್ರು. ಜೊತೆ ಒಳಗೆ ನಾವು ಮಾಡಿದಾಗ, ಸಾಫ್ಟ್ವೇರ್ ಮಾಡಿದಾಗ, ಸಾಫ್ಟ್ವೇರ್ ಕೊಡ್ತೀವಪ್ಪ, ಆಯ್ತು ತಗೋಬಿಡಿ. ಹಾಗೆ ಜಾಸ್ತಿ ಮಾಹಿತಿ ತಾವು ಇದು ಕೊಟ್ಟಾಗ ಮಾತ್ರ ಇವ್ರು ಮಾಡಿರೋ ಪ್ರಯತ್ನಕ್ಕೆ ಒಂದು ಅರ್ಥ ಬರ್ತದೆ. ಹಾಗಾಗಿ ಆ ಕೆಲಸ ಕೂಡ ಒಂದು 13-14 ಜನ ಡೈರೆಕ್ಟರ್ಸ್ ಅವರು ಇವರು ಎಲ್ಲರೂ ಬಂದಿದ್ದಾರೆ. ಈ ದಿನಕ್ಕಾಗಿ ನಾವು ಕಾಯ್ತಾ ಇದೀವಿ ಸರ್, ಇದು ಬಂದಿದೆ, ಇನ್ನು ಮುಂದೆ ನಾವು ಮಾಡಿ ತೋರಿಸ್ತೀವಿ ಹಾಗೆ ಅಂತ ಹೇಳ್ತಾ ಇದ್ದೀವಿ.
ಸಿತಾರ ಮೈಸೂರಿನಲ್ಲಿ ಕಚೇರಿಯನ್ನು ಹೊಂದಿದ್ದು, ಬೆಂಗಳೂರಿನಲ್ಲಿ ನೆಲೆಗೊಂಡಿರುವ ಐಟಿಇಎಸ್ ಸಕ್ರಿಯಗೊಳಿಸಿದ ಕಂಪನಿಯಾಗಿದೆ. ನಾವು ಬ್ಯಾಂಕಿಂಗ್ ಮತ್ತು ಶೈಕ್ಷಣಿಕ ಸಾಫ್ಟ್ವೇರ್ ಪರಿಹಾರಗಳನ್ನು ಒದಗಿಸುತ್ತೇವೆ. ಏಷ್ಯಾದಲ್ಲಿ ಇದೇ ಮೊದಲ ಬಾರಿಗೆ ಸಿತಾರಾ ಅವರ ಅಂಧರ ಸಮಾಜಕ್ಕಾಗಿ ಸಾಫ್ಟ್ವೇರನ್ನು ಅಭಿವೃದ್ಧಿಪಡಿಸಿದ್ದಾರೆ ಎಂದು ನಿಮಗೆ ತಿಳಿಸಲು ನಾವು ಹರ್ಷಿಸುತ್ತೇವೆ.
ಅಂಧರ ಸಮಾಜಕ್ಕಾಗಿ ಸಿತಾರಾ IT innovations private limited ಅಭಿವೃದ್ಧಿಪಡಿಸಿದ ವೆಬ್ ಬ್ಯಾಂಕ್ ಅಪ್ಲಿಕೇಶನ್ನ ಮುಂಬರುವ ಬಿಡುಗಡೆ ಕಾರ್ಯಕ್ರಮಕ್ಕಾಗಿ ನಾವು ಕೂಡ ಆಹ್ವಾನವನ್ನು ನೀಡಲು ಸಂತೋಷಪಡಿಸುತ್ತೇವೆ. ಅಂಧರ ಬೆಳಕಲ್ಲಿ ಬೆಳಕಾಗುವುದಕ್ಕೆ, ಅವರ ಹಣಕಾಸು ನಿರ್ವಹಣೆಯಲ್ಲಿ ಪ್ರವೇಶ ಮತ್ತು ಸ್ವಾತಂತ್ರ್ಯವನ್ನು ಹೆಚ್ಚಿಸಲು ವಿನ್ಯಾಸಗೊಳಿಸಲಾದ ಈ ನವೀನ ಮತ್ತು ಅಂತರ್ಗತ ತಂತ್ರಜ್ಞಾನವನ್ನು ನಾವು ಅನಾವರಣಗೊಳಿಸುವುದರಿಂದ ಈ ಸಮಾರಂಭವು ಒಂದು ಮಹತ್ವದ ಸಂದರ್ಭವಾಗಿದೆ.
ವೀರಖ್ಯಾತನವರು ಒಳ್ಳೆ
ಖ್ಯಾತನೆಯಲ್ಲಿ ಹೀಗೆ ಹೇಳಿದ್ರು, ಅದಕ್ಕೆ ಸಂತೋಷ ಆಯಿತು. ನಮ್ಮ ಸಂಸ್ಥೆಯಲ್ಲಿ ಓದಿರುವಂಥ ಮಕ್ಕಳು ಒಳ್ಳೊಳ್ಳೆ ನೌಕರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ವೀರ್ ಖ್ಯಾತನವರು ಕೂಡ ಸಚಿವಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಸೋಮನಾಥೇಶ್ವರ ಸ್ವಾಮೀಜಿ, ಕಾರ್ಯದರ್ಶಿ, ಆದಿಚುಂಚನಗಿರಿ ಶಾಖಾ ಮಠ, ಗೌರವ ಅತಿಥಿಯಾಗಿ ವೀರ ಕ್ಯಾತಯ್ಯರವರು, ಅಧ್ಯಕ್ಷರು, KSEC Society for Blind Limited, MR Rangarao Krishna, CMD, Sitara IT
ಹೆಮ್ಮೆ, ಸಂತೋಷ.
scheme management ಇದೆ, ಮೆಂಬರ್ಶಿಪ್ ಮ್ಯಾನೇಜ್ಮೆಂಟ್ ಇದೆ, ಜೊತೆಗೆ ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜ್ಮೆಂಟ್.
Innovations ಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜ್ಮೆಂಟ್ ಅಂತಂದರೆ ನಾವೊಂದು ಸಭೆಯನ್ನು ಕೈಗೊಳ್ತಿದ್ವಿ ಅಂದರೆ ಆನ್ಲೈನಲ್ಲೇ ಮಿನಿಟ್ಸನ್ನು, ಅಂದರೆ ಸಭಾ ನಡವಳಿಯನ್ನು ದಾಖಲಿಸ್ಕೊಳ್ಳಿಕ್ಕೂ ಕೂಡ ಈ ಒಂದು ಸಾಫ್ಟ್ವೇರ್ನಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಇನ್ಸ್ಟೆಂಟಾಗಿ ಯಾರಾದರೂ ವ್ಯಕ್ತಿ ನಮ್ಮ ಸಹಕಾರ ಸಂಘಕ್ಕೆ ಸದಸ್ಯರಾಗಿದ್ದ ಕೂಡಲೇ ಅವ್ರಿಗೆ ಶೇರ್ ಬಾಂಡನ್ನು ಕೂಡ ಇನ್ಸ್ಟೆಂಟಾಗಿ ರೆಡಿ ಮಾಡಿಕೊಡ್ಲಾಗುತ್ತೆ. ಈ ಥರದ್ದು C++, Python, VB ಇಂಥದ್ದು ಏನೇ ಪ್ರೋಗ್ರಾಮಿಂಗ್ ಮಾಡ್ತೀವಿ ನಾವು, ಆದರೆ ಸೂಕ್ತ ಅವಕಾಶಗಳು ಇರಲ್ಲ.
ಊಟದ ವ್ಯವಸ್ಥೆ ಮಾಡಲಾಗಿದ್ದು ಸರ್ವರಿಗೂ ಸ್ವೀಕರಿಸಬೇಕಾಗಿ ವಿನಂತಿ.
ಸೊ ಅಂತಹ ಒಂದು ಸಿಚುವೇಶನಲ್ಲಿ ಈ ಸಾಫ್ಟ್ವೇರ್ ನಮಗೆ ವರದಾನವಾಗಿದೆ. ಹೆಚ್ಚೆಚ್ಚು ಸಹಕಾರ ಸಂಸ್ಥೆಗಳು ಈ ಒಂದು ಸಾಫ್ಟ್ವೇರ್ನ ಅಳವಡಿಸ್ಕೊಂಡಷ್ಟು ನಮ್ಮ ಮಾನವ ಸಂಪನ್ಮೂಲ ವೃದ್ಧಿಗೊಳ್ಳುತ್ತೆ.
Lunch is being provided in the adjacent area.
ಅಂದರೆ blind ವ್ಯಕ್ತಿಗಳನ್ನು ಮಾನವ ಸಂಪನ್ಮೂಲವಾಗಿ ಪರಿವರ್ತನೆ ಮಾಡುವಂಥ ಒಂದು ವೇದಿಕೆಯಾಗಿದೆ.
I request all of you to please have your lunch.
ಹೀಗಾಗಿ ಎಲ್ಲ ಇಡೀ ಕರ್ನಾಟಕದಲ್ಲಿ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಎಲ್ಲ ಸಹಕಾರ ಸಂಘದವರು ಕೂಡ ಈ ಒಂದು ಸಾಫ್ಟ್ವೇರ್ನ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಸಿತಾರಾದವರು ಡೇಟಾ ಮೈಗ್ರೇಷನ್ ಕೂಡ ಸಕಾಲಿಕವಾಗಿ ಮಾಡಿಕೊಡ್ತಾರೆ. ಸೊ ಅಳವಡಿಸ್ಕೊಳ್ಬೇಕು ಅಂತಲೂ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದೇನೆಂದರೆ ಯೂನಿಕೋಡ್ ಬೇಸ್ಡ್ ಆಗಿದೆ ಇದು, ಆಸ್ಕಿ ಬೇಸ್ಡ್ ಅಲ್ಲ, ಅಂದರೆ American National Standard Code for Information ಅಲ್ಲ, ಯೂನಿಕೋಡ್ ಬೇಸ್ಡ್. ಯೂನಿಕೋಡ್ ಆಗಿರೋದ್ರಿಂದ ಈಸಿಯಾಗಿ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ತಂತ್ರಾಂಶವನ್ನು ತರ್ಜುಮೆ ಮಾಡಲಿಕ್ಕೆ ಅಥವಾ ಅನ್ವಯಿಕೆ ಮಾಡಲಿಕ್ಕೆ ಸುಲಭವಾಗುತ್ತೆ. ಸೊ ಈ ರೀತಿಯ ಮಾದರಿ.